ಹಾಯ್ ಫ್ರೆಂಡ್ಸ್, ಇವತ್ತೊಂದು ಹೊಸ ರೆಸಿಪಿ ಹಲಸಿನ ಬೀಜದಿಂದ ಬೋಂಡ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಹಲಸಿನ ಬೀಜದ್ದು. ಹಲಸಿನ ಬೀಜನ ನಾವು ಒಂದು ನಾಲ್ಕು ದಿನ, ಒಂದು ಐದು ದಿನದಗಟ್ಟಲೆ ನಾವು ಬಿಸಿಲಲ್ಲಿ ಒಣಗಾಕಿದ ನಂತರ ನಿಮ್ಮ ಎಲ್ಲರ ಮನೆಯಲ್ಲೂ ಹಲಸಿನ ಹಣ್ಣು ತಿಂದಿರ್ತೀರ ಅಲ್ವಾ? ಸೊ ಈ ಥರ ಹಲಸಿನ ಬೀಜನ ನೀವು ಒಟ್ಟಿಕ್ಕಿರ್ತೀರ. ಇದನ್ನು ಬಿಸಿಲಲ್ಲಿ ಒಣಗಿಸಿರ್ಬೇಕು. ಒಂದು ನಾಲ್ಕು ದಿನ ಒಣಗಿಸಿದ್ಮೇಲೆ ಹೀಗೆ ನಾವು ಸಿಪ್ಪೆನ ಬಿಡಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಎಲ್ಲದನ್ನು ನೀಟಾಗಿ ಹಲಸಿನ ಬೀಜನೆಲ್ಲ ತೆಗೆದು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಾದಮೇಲೆ ಈ ರೀತಿ ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ನೀರಲ್ಲಿ ಒಂದು ಮೂರು ವಿಷಲ್ಲು ಕೂಗಿಸ್ಕೊಳ್ಳಿ. ಹೀಗೆ ಚೆನ್ನಾಗಿ ಬೆಂದಿರಬೇಕದು. ಬೆಂದ ನಂತರ ಅದನ್ನು ಈ ರೀತಿಯಾಗಿ ಸ್ಮ್ಯಾಶ್ ಮಾಡಬೇಕು. ಹೀಗೆ ಸ್ಮ್ಯಾಶ್ ಮಾಡೋದ್ರಿಂದ ನಮಗೆ ಒಂದು ಸ್ವಲ್ಪನೂ ಅದು ಹಲಸಿನ ಬೀಜ ಅಂತಲೇ ಅನಿಸೋದಿಲ್ಲ. ಆಲೂಗೆಡ್ಡೆ ಯಾವ ರೀತಿ ಬೇಯಿಸ್ಕೊಂಡು ಅದನ್ನು ಮ್ಯಾಶ್ ಮಾಡ್ತೀವೋ ಆ ರೀತಿ ಆಗಿರುತ್ತೆ ಅಷ್ಟೇ. ಇದಕ್ಕೆ ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿರೋದು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನಮಗೆ ಇಲ್ಲಿ ಜೀರಿಗೆ, ಸ್ವಲ್ಪ ಕಾಳು ಬೇಕಾದರೆ ಹಾಕೋಬೋದು. ಇಲ್ಲಿ ನಾನು ಅಚ್ಕಾರದ ಪುಡಿನೂ ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಏಕೆಂದರೆ ಇದು ಮದ ಇರೋದ್ರಿಂದ ನಮಗೆ ಸ್ವಲ್ಪ ಖಾರ ಜಾಸ್ತಿನೇ ಬೇಕಾಗಿರುತ್ತೆ ಇದಕ್ಕೆ. ಅದಕ್ಕೋಸ್ಕರ ಹಸಿಮೆಣಸಿನ್ಕಾಯಿ, ಖಾರದ ಪುಡಿ ಎರಡನ್ನೂ ಹಾಕಿದ್ದೀನಿ. ಇಲ್ಲಿ ನೀರನ್ನು ಹಾಕೋ ಹಾಗಿಲ್ಲ, ನೀರನ್ನು ಹಾಕ್ತೇನೆ ಹಾಗೆ ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಇದರಲ್ಲೇ ನೀರಿನ ಅಂಶ ಇರೋದ್ರಿಂದ ಇದನ್ನು ನೀರು ಹಾಕದೆ ಹಾಗೆ ಕಲಿಸ್ಕೊಳ್ಳೋಕ್ಕೆ ಈಸಿಯಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಉಂಡೆಗಳನ್ನು ಮಾಡ್ಕೊತಾ ಇದ್ದೀನಲ್ಲ, ಆ ರೀತಿಯಾಗಿ ಸಣ್ಣ ಸಣ್ಣ ಉಂಡೆಗಳನ್ನು ಸಹ ನೀವು ಮಾಡಿಕೊಂಡು ಇಟ್ಕೊಂಡಿರಬೇಕು ಒಂದು ಕಡೆ. ಹೀಗೆ ನೀವು ಎಷ್ಟು ಅಳತೆ ಬೇಕೋ, ಸ್ವಲ್ಪ ದಪ್ಪ ಬೇಕು ಅಂದರೆ ಅಷ್ಟು ದಪ್ಪನೇ ನೀವು ಅಳತೆಯಲ್ಲಿ ಉಂಡೆಗಳನ್ನು ಮಾಡಿ ಇಟ್ಕೋಬೋದು. ಈ ರೀತಿಯಾಗಿ ಪ್ರತಿಯೊಂದನ್ನು ಉಂಡೆಗಳು ಮಾಡಿದ ನಂತರ ಇನ್ನೊಂದು ಬೌಲಿಗೆ ಒಂದು ನಾಲ್ಕು ಚಮಚ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಅಂದರೆ ಇದು ಬೋಂಡದ ಹಿಟ್ಟು, ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಒಯ್ಕಾಳು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಮುಂಚೆನೇ ಈ ಇಲ್ಲಿ ಹಲಸಿನ ಬೀಜದಕ್ಕೆ ಉಪ್ಪು ಹಾಕ್ಕೊಂಡಿರ್ತೀನಿ. ಸೊ ನೋಡಿಬಿಟ್ಟು ನೀವು ಈ ಹಿಟ್ಟಿಗೆ ಉಪ್ಪು ಹಾಕೋಬೇಕು ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಆ್ಯಡ್ ಮಾಡ್ಕೋಬೇಕು. ಹಿಟ್ಟನ್ನು ನಾವು ಸ್ವಲ್ಪ ತೆಳ್ಳಗೂ ಕಲಿಸ್ಕೋಬಾರ್ದು ಮತ್ತು ಗಟ್ಟಿನೂ ಕಲಿಸ್ಕೋಬಾರ್ದು. ಈ ರೀತಿಯಾಗಿ ನಮಗೆ ಒಂದೇ ಅಳತೆಯಲ್ಲಿ ನಿಮಗೆ ಗೊತ್ತಾಗುತ್ತೆ ನೋಡಿ, ಹೀಗೆ ಬಂದು ಹೀಗೆ ಬಂದಿರಬೇಕು. ಈ ಥರ ಟೆಕ್ಸ್ಚರ್ ಇತ್ತು ಅಂದರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದಕ್ಕೆ. ಹಲಸಿನ ಬೀಜದನ್ನು ಉಂಡೆಗಳನ್ನು ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಈ ಹಿಟ್ಟಲ್ಲಿ ಹಾಗೆ ಎತ್ಕೋಬೇಕು. ನಾವಿಲ್ಲಿ ಮಿರ್ಚಿ ಬೋಂಡ ಎಲ್ಲ ಯಾವ ರೀತಿಯಾಗಿ ಹಾಕ್ ಹೆಚ್ಕೊಳ್ತೀವಿ ಹಿಟ್ಟನ್ನು, ಮೆಣಸಿನ್ಕಾಯಲ್ಲಿ ಎತ್ಕೊಳ್ತೀವಿ ಹಿಟ್ಟನ್ನು, ಹಾಗೆ ನಾವಿಲ್ಲಿ ಹಲಸಿನ ಬೀಜದ ಉಂಡೆಗಳನ್ನು ಸಹಿತ ಈ ರೀತಿಯಾಗಿ ಎತ್ಕೊಂಡು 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 ಎಣ್ಣೆಯಲ್ಲಿ ಬಿಡಬೇಕು. ಕಾದ ನಂತರ ಈ ಎಣ್ಣೆಯಲ್ಲಿ ಮಂದ ಉರಿನಲ್ಲಿ ಇದನ್ನು ಕರಿತಾ ಬನ್ನಿ. ಹಲಸಿನ ಬೀಜದ್ದು ಒಂದು ಉಪಯೋಗ ಅಂದರೆ ಇದರಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ನಮಗೆ ರಕ್ತ ಕಣಗಳಲ್ಲಿ ಕೆಂಪು ರಕ್ತ ಕಣಗಳು ಸ್ವಲ್ಪ ಜಾಸ್ತಿ ಹೆಚ್ಚಿಗೆನೇ ಉತ್ಪತ್ತಿಯಾಗುತ್ತೆ. ನಮಗೆ ಸುಸ್ತು ಆಯಾಸ ಅನ್ನೋದಾಗಿರ್ಬೋದು, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಈ ಹಲಸಿನ ಬೀಜದಲ್ಲಿ ಪೊಟ್ಯಾಷಿಯಮ್ ಇರ್ಬೋದು ಮತ್ತು ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರುತ್ತೆ. ಇದ್ರ ಮುಂದೆ ಯಾವುದೇ ರೀತಿಯಾದಂತಹ ಪ್ರೋಟೀನ್ ಅಂಶ, ಪ್ರೋಟೀನ್ ಪೌಡ್ರೇ ಬೇಕಾಗಿರಲ್ಲ. ಇದನ್ನು ಸೀಸನಲ್ಲಾದರೂ ತಿಂದೇ ಇದ್ದರೆ ಹೇಗೆ ಹೇಳಿ? ಹಲಸಿನ ಬೀಜದಲ್ಲಿ ಹೇರಳವಾದ ಕ್ಯಾಲ್ಶಿಯಂ ಅಂಶ, ಪ್ರೋಟೀನ್ ಅಂಶ ಮತ್ತು ಮೆಗ್ನೀಷಿಯಂ ಅಂಶ ಇರೋದಲ್ಲದೆ ನಮ್ಮ ಕಣ್ಗಳಿಗೆ ಮತ್ತು ನಮ್ಮ ಚರ್ಮಕ್ಕೆ ಮತ್ತು ನನ್ನ ನಮ್ಮ ಕೂದಲಿಗೂ ಸಹ ತುಂಬ ಉಪಯೋಗ ಈ ಹಲಸಿನ ಬೀಜ. ಇದನ್ನು ಸೀಸನಲ್ಲಿ ದಯವಿಟ್ಟು ಬಿಸಾಡ್ದೇ ಎಲ್ಲರೂ ಕೂಡ ತಿನ್ನಬೇಕು. ಈ ರೀತಿಯಾಗಿ ಪ್ರತಿಯೊಂದು ವೆರೈಟಿ ವೆರೈಟಿನಲ್ಲೂ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಹಲಸಿನ ಬೀಜದ್ದು ಈ ಥರನೂ ಮಾಡ್ಬೋದಾ ಅಂತಲೂ ಅನಿಸುತ್ತೆ. ತುಂಬ ಟೇಸ್ಟಿಯಾಗಿ ಈ ರೀತಿಯಾಗಿ ಕೂಡ ಮಾಡ್ಕೊಂಡು ತಿನ್ನಿ. ಹಲಸಿನ ಬೀಜದ ಉಪಯೋಗಗಳನ್ನು ತಿಳ್ಕೊಂಡು ಇದನ್ನು ತಿಂದರೆ ನಿಜವಾಗ್ಲೂ ನಿಮಗೂ ಖುಷಿಯಾಗುತ್ತೆ. ತಿನ್ನೋಕ್ಕೂ ಆಹಾ ಎಷ್ಟು ಚೆನ್ನಾಗಿದೆ, ಹೀಗೂ ಸಿಗುತ್ತಾ ಇದು ಪ್ರೋಟೀನ್ ಅಂಶ ಅಂತಲೂ ಅನಿಸುತ್ತೆ. ಈಗ ನೋಡಿ ಇದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೀವು ಕೂಡ ಈ ರೀತಿ ಇದು ರೆಸಿಪಿ ಇಷ್ಟ ಆಗಿದ್ದರೆ ಮಾಡ್ಕೊಂಡು ತಿನ್ನಿ. ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಹೇಗಾಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. subscribe ಮಾಡ್ಕೊಳೋದನ್ನು ಮರಿಬೇಡಿ. Thank you.